Hi friends, welcome to All in One Ashik channel. First time ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಪ್ರೆಸ್ ಮಾಡಿ. ನಾನಿವತ್ತು ನನ್ನ ಫ್ರೆಂಡಿನ ಒಂದು ಶಾರ್ಟ್ ಫಿಲ್ಮ್ ಇದೆ, ಅಚಲ್ ಅಂತ ಹೆಸರು, ವಿಟ್ಲ ಮನೆ. ಅವನು ನಾನು ಸ್ಕೂಲ್ ಲೈಫಿದು ತುಂಬ ಮೆಮೊರಿ ಇದೆ. ನನ್ನ ಫ್ರೆಂಡ್ ಇದು ಮತ್ತು ಕ್ಲಾಸ್ಮೇಟ್ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ, ಹರಿದ್ವರ್ಣ ಅಂತ. ಆ ಮೂವಿಯನ್ನು, ಶಾರ್ಟ್ ಫಿಲ್ಮನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇನೆ. ಓಕೆ, ನೀವು ಸಹ ಬನ್ನಿ ಅಂತ ನಾನು ಮೊನ್ನೆಲ್ಲ ಸ್ಟೇಟಸ್ ಹಾಕಿದ್ದೇನೆ. ನೋಡ, ಯಾರಾದರೂ ಸಿಗ್ತಾರೆ ನೋಡ್ತೇನೆ. ಮೂವಿ ಹೇಗಿದೆ ಅಂತ ಹೇಳ್ತೇನೆ ಲಾಸ್ಟಿಗೆ. ಹಾಯ್ ಫ್ರೆಂಡ್ಸ್, ಟಿಕೆಟ್ ಸಿಕ್ಕಿ ಆಯಿತು. ಹರಿದ್ವರ್ಣ ಮೂವಿದು ಥಿಯೇಟ್ರಲ್ಲಿದ್ದೇನೆ. ಇನ್ನೀಗ ಮೂವಿ ನೋಡಲಿಕ್ಕೆ ಹೋಗಬೇಕು. ಇಲ್ಲಿ ಬ್ಯಾನರ್ ಹಾಕಿದ್ದಾರೆ ಹರಿದ್ವರ್ಣ ಅಂತ.
ಅಚಲ್, ಒಮ್ಮೆ ಬನ್ನಿ. ಅಚಲ್, ಬನ್ನಿ, ಅಚಲ್. ಅಚಲ್, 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 ಬನ್ನಿ.
ಮೂವಿ ಹೇಗಿದೆ ಹರಿದ್ವರ್ಣ? ಮೂವಿ ಹೇಗಿದೆ ಮೇಡಮ್? ಮೂವಿ
ಮಕ್ಕಳಿಗೆಲ್ಲ ಒಳ್ಳೆ ಫಿಲ್ಮ್.
ಹೇಗಿದೆ ಮೂವಿ? ಹೇಗಿದೆ? ಚೆನ್ನಾಗಿದೆ ಸರ್. ಮೂವಿ ಹೇಗಿದೆ ಹರಿದ್ವರ್ಣ?
ಬಲಿಪಾಲೆ ನಾವು ಪೂರ ಒರಿಪ್ಪ.
ಮೂವಿ ಹೇಗಿದೆ ಹರಿದ್ವರ್ಣ? ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಮೂವಿ ಹೇಗಿದೆ? ಶಾರ್ಟ್ ಫಿಲ್ಮ್ ಮೂವಿ ಹೇಗಿದೆ? ಒಳ್ಳೆ ಇದೆ. ಹರಿದ್ವರ್ಣ ಮೂವಿ ಹೇಗಿದೆ? ಒಳ್ಳೆ ಮೂವಿ ಹೇಗಿದೆ ಪುಟ್ಟ? ಮೂವಿ ಹೇಗಿದೆ? ಪಿಕ್ಚರ್ ಹೇಗಿದೆ?
ಸೂಪರ್ ಆಗಿದೆ.
ಹೇಗಿದೆ?
ಸೂಪರ್ ಆಗಿದೆ.
ಹಾಂ.
ಸೂಪರ್ ಆದ್ರೆ ಮೋಜಿ ಗಂಟದ ಒಂದು ಡೈರೆಕ್ಟರ್.
ಹಾಂ, ಮೂವಿ ಉಂಟು. ಹರಿದ್ವರ್ಣ ಮೂವಿ ಹೇಗಿದೆ?
ಸೂಪರ್ ಆಗಿದೆ. ಜಗತ್ತಿನ ಪ್ರೇರಣೆಗೆ.
ಹಾಂ, ಮೂವಿ ಹೇಗಿದೆ? ಮೂವಿ ಹೇಗಿದೆ ಸರ್? ಹರಿದ್ವರ್ಣ ಮೂವಿ ಹೇಗಿದೆ?
ತುಂಬಾ ಚೆನ್ನಾಗಿತ್ತು.
ಶಾರ್ಟ್.
ನಮ್ಮ ಊರಿನವರು ಅವರು, ಕೇಶವರಾಮ ಕುಂಜ ಅವರಿಗೋಸ್ಕರ ಬಂದಿದ್ದೇವೆ.
ಹಾಂ ಹಾಂ, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿತ್ತು.
ಶಾರ್ಟ್ ಫಿಲ್ಮ್ ಮೂವಿ ಹೇಗಿದೆ ಸರ್? ಶಾರ್ಟ್ ಫಿಲ್ಮ್ ಒಳ್ಳೆಯದು. ಮೂವಿ ಎಂಚುಂಡು? ಮೂವಿ ಮೂವಿ ಹೇಗಿದೆ ಸರ್? ಹಾಂ sir.
ಆಟ.
ಹ್ಞೂ. All in one YouTube channel, all in one Ashik. ಹೇಗಿದೆ ಮೂವಿ? ಮೂವಿ ಮೂವಿ ಹೇಗಿದೆ? ಮೂವಿ ಹೇಗಿದೆ ಸರ್? ಸರ್ ಮೂವಿ ಹೇಗಿದೆ? ಒಳ್ಳೆ
ಒಳ್ಳೆ ಸಂದೇಶ.
ಮೂವಿ ಹೇಗಿದೆ? ಮೂವಿ ಹಾಂ ಸರ್, ಮೂವಿ ಹೇಗಿದೆ? ಪರಿಸರದ ಬಗ್ಗೆ.
ಪರಿಸರದ ಬಗ್ಗೆ ಬಹಳ ಅತ್ಯುತ್ತಮ ಒಂದು ಮೆಸೇಜ್ ಕೊಡ್ತಕ್ಕಂಥ ಸಿನಿಮಾ. ಖಂಡಿತ ನಮ್ಮ ಭವಿಷ್ಯದ ಪೀಳಿಗೆಗೆ ಅನುಕೂಲ ಆಗ್ತದೆ.
ಹಾಂ
ಶೋ ಸ್ಟಾರ್ಟ್ ಆಯ್ತು.
ಹಾಂ
ಸೊ ಜಸ್ಟ್ ಒಂದು
ಅಂಚು ಅದು ಜಾರಬಂಡಿ.
ಸರ್, ಮೂವಿ ಹೇಗಿದೆ ಸರ್? ಶಾರ್ಟ್ ಫಿಲ್ಮ್.
ಒಳ್ಳೆ ಏನ್ ತುಳುಟೆ ಬಂದಿಲ್ವಾ?
ಹಾಂ, ತುಳಲ್ಲಿ ಹೇಳ್ತು.
ಬಾರಿ ಬಾರಿ ಶೋಕದ ಟ್ರೈ ಅಂಡ ಒಂಜಿ ಹೊಸ ಟೀಮು ಈ ಶೋಕುಡು ಮಲ್ದಿನ ಒಂಜಿ ಮೆಸೇಜ್ ಕೊರ್ಪುನ ಒಂಜಿ ನಮ್ಮ ಒಂಜಿ ಸೊಸೈಟಿಗೆ ಮೆಸೇಜ್ ಕೊರ್ಪುನ ಒಂಜಿ ಕಂಟೆಂಟ್ ಮಾತೆರ್ಲ ಎಡ್ಡೆ ಮಲ್ದೆರ್. ಜೋಕುಲಂತೂ ಶೋಕ್ ಮಲ್ದೆರ್ ಆಕ್ಟಿಂಗ್ ಮಾತ ವರ್ಕ್ ಎಡ್ಡೆ ಉಂಡು, ಮ್ಯೂಸಿಕ್ ಎಡ್ಡೆ ಆತುಂಡು. ಪ್ರತಿಯೊಂಜಿಲ ಒಂಜಿ ಫಸ್ಟ್ ಸ್ಟೆಪ್ ದೀತೆರ್, ನನಾತ್ ಅಗ್ಲು ಮುಂದುವರಿಯಡ್. All the best, congratulation.
Movie ಹೇಗಿದೆ? ಒಳ್ಳೆ. ಹಾಂ ಸರ್, ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಸೂಪರ್ ಆತಂಡ, ಸೂಪರ್ ಆತಂಡ. ಪಂಡ ಎಂಕಲ್ನ ಕುಟುಂಬದ ಬರ್ತಿನಂಚಿನ ಹುಡುಗಿ ಕೇಶವೆ, ಎನ್ನ ಅಣ್ಣನ ಮಗೆ, ಈತೊಂದು ಝೀರೋ ಇತ್ತು.
ಹಾಂ ಹಾಂ ಹಾಂ
ಈ ಸ್ಥಿತಿಗೆ ಬರ್ತೇನೆ ಭಾರಿ ಒಂಜಿ ಖುಷಿ, ಭಾರಿ ಖುಷಿ.
ಹಾಂ ಹಾಂ.
ಪಂಡ
ಪರಿಸರದ ಬಗ್ಗೆ ಕಾಳಜಿ, ಪರಿಸರದ ಬಗ್ಗೆ ಕಾಳಜಿ ಇದು ಮಾಡಿದ್ದಾರೆ.
ಪರಿಸರದ ಬಗ್ಗೆ ಕಾಳಜಿ ಇದು ಒಂದು ಮಂತೊಂದುಲ್ಲೆರ್, ಒಂದೊಂದು ಭಾರಿ ಖುಷಿ ಆತು.
Thanks. ಹೇಗಿದೆ ಮೂವಿ?
ಸೂಪರ್ ಆತಂಡೆ.
ಹಾಂ
ಅಂಡ ಇತ್ತೆದ ಪರಿಸ್ಥಿತಿ ಪರಿಸರದ ಬಗ್ಗೆ ಕಾಳಜಿ ಮಲ್ಪುನ ಒಂಜಿ ಅವಶ್ಯಕತೆ. ಈ ನಿಟ್ಟಿನ ಕೇಶವ ರಾಮಕುಂಜರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮೂವಿ ಹೇಗಿದೆ ಸರ್?
ನಮಸ್ತೆ. ತುಂಬ ಚೆನ್ನಾಗಿದೆ. ಒಳ್ಳೆ ಪ್ರಕೃತಿಯನ್ನು ಸೆರೆ ಹಿಡಿದಂಥದ್ದು ಬಹಳ ಚೆನ್ನಾಗಿದೆ. ಪ್ರಕೃತಿ ಮತ್ತು ಮನುಷ್ಯನ ಸಂಬಂಧ, ಅದು ಅವಿನಾಭಾವವಾದ ಸಂಬಂಧ. ಪ್ರಕೃತಿಯಲ್ಲಿ ನಾವು ದೇವರನ್ನು ಕಾಣ್ತೇವೆ, ಮನುಷ್ಯನಲ್ಲೂ ಒಂದು ದೇವರ ಒಂದು ಅಂಶ ಇದೆ. ಇಂಥ ಉತ್ತಮ ಕೆಲಸವನ್ನು ಕೇಶವರು ಮಾಡಿದ್ದಾರೆ. ಅವರಲ್ಲಿರುವಂಥ ಗುಣ, ದೇವ ಏನು ನಾವು ದೇವರಂತ ಇಲ್ಲ, ಆ ಗುಣವನ್ನು ಅಲ್ಲಿ ತೋರಿಸಿದ್ದಾರೆ. ಮತ್ತು ಅಚ್ಚಲ್ ಇರ್ಬೋದು, ಚೇತನ್ ಇರ್ಬೋದು, ಒಳ್ಳೆಯ ಪ್ರಯತ್ನ, ಮೊದಲ ಪ್ರಯತ್ನ. ಇನ್ನಷ್ಟು ಯಶಸ್ವಿ ಆಗಲಿ, ಇನ್ನಷ್ಟು ಇಂಥ ಒಳ್ಳೆ ಒಳ್ಳೆ ವಿಚಾರಗಳು ಅವರ ಮೂಲಕ ಬರಲಿ ಅಂತ ಕೇಳ್ತೀನಿ.
ಸರ್, ಮೂವಿ ಹೇಗಿದೆ ಸರ್? ಶಾರ್ಟ್ ಫಿಲ್ಮ್.
ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಹೇಳಿ ಮಾಡಿಸಿದಂಥ ಒಂದು ಡಾಕ್ಯುಮೆಂಟ್ರಿ ಅಂತ ನಾವು ಹೇಳ್ಬೋದು. ಇದು ಶಾಲೆ ಶಾಲೆಗಳಿಗೆ ಹೋದಾಗ ಪರಿಸರದ ಪ್ರಜ್ಞೆ ಮಕ್ಕಳಲ್ಲಿ ಮೂಡಿಸಿ ಅದನ್ನು ನಾವು ಬೆಳೆಸಲಿಕ್ಕೆ ಒಂದು ಸಾಧ್ಯತೆ ಆಗ್ತದೆ ಎಂಬುದನ್ನು ಹೇಳ್ತಾ ಇದ್ದೇನೆ. ಮಕ್ಕಳ ಹುಟ್ಟಿದ ಹಬ್ಬ ದಿನಗಳನ್ನು ಗಿಡ ನೆಡುವುದರ ಮುಖಾಂತರ ನಾವು ಮಾಡುವುದರಿಂದ ನಾವು ಎಷ್ಟೋ ಪರಿಸರ ಬೆಳೆಸಲಿಕ್ಕೆ ಸಾಧ್ಯತೆ ಆಗ್ತದೆ, ಒಳ್ಳೆಯದಾಗ್ತದೆ. ಸಿನಿಮಾ 100 ಡೇಸ್ ಓಡಲಿ ಎಂಬುದನ್ನು ಕೇಳ್ತೀನಿ.
Thanks sir, thanks sir. Hi friends, ನನ್ನ ಕ್ಲಾಸ್ಮೇಟ್ ಅಚಲ್ ವಿಟ್ಲ. ನಾನು ಶಾರ್ಟ್ ಫಿಲ್ಮ್ ನೋಡಿದೆ, ಹರಿದ್ವರ್ಣ. ಪ್ರಕೃತಿಯ ಬಗ್ಗೆ, ಕಾಳಜಿಯ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಪ್ರತಿಯೊಬ್ಬರು ಹುಟ್ಟು ಹಬ್ಬದ ದಿವಸ ಗಿಡ ನೆಟ್ಟು ಪರಿಸರವನ್ನು ಬೆಳೆಸಿ. ನಾವು ಉಸಿರಾಡುವುದೇ ಪರಿಸರದಿಂದ. ಹಸಿರೇ ಉಸಿರು ಅಂತ ಹೇಳ್ತಾರೆ. ಹಾಗೆ ಪ್ರಕೃತಿಯ ಬಗ್ಗೆ ಮಾಡಿದ್ದಾರೆ. ಹರಿದ್ವರ್ಣ ಮೂವಿ ಒಳ್ಳೆ ಇತ್ತು, ಸೂಪರ್ ಇತ್ತು ಮೂವಿ. Okay, bye. Next ಹೊಸ ಹೊಸ ವೀಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಚಿಲ್ ಆಗಿರಿ, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೇನೆ. ಬಾಯ್, ಟಾಟಾ, ಬಾಯ್.